ಹಲೋ.
ಹಲೋ.
ಏನು ಮಾಡ್ತಿದ್ದೀರಾ ಚೇತನಣ್ಣ?
ಹಸು ಹಿಡ್ಕೊಬರಕ್ ಹೋಗ್ತಾ ಇದೀನಿ ಸರ್.
ಮಯೂರ ಚೆನ್ನಾಗಿದ್ದಾನಾ?
ಹಾ, ಮಯೂರು ಚೆನ್ನಾಗಿದ್ದಾನೆ.
ಅಣ್ಣ, ಅದೇ ಹುಷಾರಿಲ್ಲ ಅಂತ ಕೇಳ್ಪಟ್ಟೆ, ಅದಕ್ಕೆ ಫೋನ್ ಮಾಡಿದೆ.
ಹಾ ಹಾ, ಅವನಿಗೆ ಕಾಕ್ಸಿಡೋಸಿಸ್ ಆಗಿತ್ತು, ಇಂಟೆಸ್ಟೈನಲ್ ಡಿಸೀಸು.
ಹಾಂ ಅಣ್ಣ.
ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಗೆ.
ಹಾಂ.
ಸಗಣಿ ಬಂದು ರಕ್ತ ಸಗಣಿ ಆಗ್ತಿದ್ದ, ಅಷ್ಟೊಂದು ಆಸಕ್ತಿ ತೋರಿಸ್ತಾ ಇರ್ಲಿಲ್ಲ.
ಹ್ಞೂ, ಹಾಂ ಹಾಂ.
ದಾಸಪ್ಪನವ್ರು ಬಂದ್ರು.
ಹಾಂ.
ಗಿಡಮೂಲಿಕೆಗಳು ಇಂದ ಅದನ್ನ ಗುಣಪಡಿಸ್ಕೊಟ್ರು.
ಹಾಂ. ಹಾಂ ಅಣ್ಣ.
ಆಮೇಲೆ 1 or 2 days ಅಲ್ಲಿ ನಾರ್ಮಲ್ ಬಂದ.
ಹಾಂ, ಸರಿ.
ಈಗ ಚೆನ್ನಾಗಿದ್ದಾನೆ.
ಹಾಂ, ಸರಿ ಅಣ್ಣ.
ಆರೋಗ್ಯ.
ಹಂಗಾರೆ ನಮ್ಮೂರ ಪಕ್ಕನೇ ಇದ್ದು ನಾವೇ ಅವರನ್ನು ಮಾತಾಡ್ಸಿಲ್ಲ. ನಾವು ಖಂಡಿತ ಭೇಟಿ ಮಾಡ್ತೀನಿ ಅಣ್ಣ ದಾಸಪ್ಪಣ್ಣವ್ರನ್ನ.
ಆಗ್ಲಿ ಸ್ವಾಮಿ, ಆಗ್ಲಿ ಸ್ವಾಮಿ.
ಹಾಂ, ಸರಿ ಅಣ್ಣ.
Okay okay.
ನೀವು ನಾಟಿ ಔಷಧಿ ಮಾಡ್ತೀರಾ ಅಂತ ಗೊತ್ತಾಯ್ತು.
ಹಾಂ,
ಅದು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಣ್ಣ?
ನಾವು 12 ವರ್ಷದಿಂದ ಇದನ್ನು ಮಾಡ್ತಾಯಿದ್ವಿ.
12 ವರ್ಷದಿಂದ.
ನಾವು ಹುಟ್ಟಿದ 12 ವರ್ಷದಿಂದ ಈ ಕಸು ಮಾಡ್ತಾಯಿರೋದು.
ಹಾಂ
ಇವತ್ತಿನ ವರ್ಷ ಮಾಡ್ತಾಯಿಲ್ಲ, 12 ವರ್ಷದಿಂದ ಮಾಡಿದೆ.
ಹಾಂ
ಎಲ್ಲೂ ಯಾವ ಫೇಲಾಗಿಲ್ಲ, ಯಾವ ಊರಾಗೂ ಫೇಲಾಗಿದೆ. ಹೋಗೋ ವೈ ಕೈ ಹಿಂಗೆ ಹಂಗೆ ಅಂತ ಯಾರೂ ಅನ್ನೋಕ್ಕಾಗಿಲ್ಲ.
ಹಾಂ
ಏನೋ ನಮ್ಮ ಕೈಲಾದ ಮಟ್ಟಿಗೆ ಈ ಬದುಕು ಮಾಡಿದ್ದೀವಿ. ದನಿಗೆ ಔಷಧಿ ಮಾಡೋದು, ಮಕ್ಕಳಿಗೆ ಎದೆಹಾಲು ಹೋದರೆ ಕೊಡೋದು, ಎದೆಹಾಲು ಬರಂಗೆ ಮಾಡ್ಕೊಳೋದು, ಒಂದು ಹರಿಯಾಸ ಆದರೆ, ಒಂದು ಕಲ್ಲರ್ಪಟ್ಟೆ ಆದರೆ, ಒಂದು ಎದೆಬಾವು ಆದರೆ, ಇಲ್ಲ ಒಂದು ಮಣ್ಣದ ಕೊಚ್ಚಿರೆ, ಈ ಪ್ರತಿಯೊಂದಕ್ಕೂ ನಾವು ಔಷಧಿ ಕೊಡ್ತೀವಿ.
ಹಾಂ ಹಾಂ. ಇದು ತಾತ, ನಾಟಿ ಔಷಧಿ ಕೊಡ್ತಿದ್ದೀರಲ್ವಾ, ಇದು ನಿಮ್ಮ ವಂಶ ಪರಂಪರೆಯಾಗಿ ಬಂದಿದ್ದ, ಇಲ್ಲಾಂದ್ರೆ ನೀವು ಆಸಕ್ತಿಯಿಂದ ಈಗ ಯಾರೋ ಮಾಡೋದು ನೋಡಿ ನಾನು ಕಲಿಬೇಕು ಅಂತ ಕಲ್ತಿದ್ದ?
ಇಲ್ಲ, ನಾನು ಯಾರೋ ಬೇರೆ ಜೊತೆಲಿ ಹೋಗ್ಬಿಟ್ಟಿದ್ದೆ ಇದನ್ನ ಕಲಿಬೇಕು ಅಂತೇಳಿ.
ಹಾಂ
ಬೇರೆ ಯಾರೋ ಪಡ್ತ ಅಂತ ಇದ್ದರು.
ಹ್ಞೂ
ಆ ಪಡೆದಿನ ಜೊತೆಲಿ ನಾನು ಹೋಗಿ ಔಷಧಿ ಕಲ್ತ್ಕೊಳ್ಳೋದು. ನಾನು ಮನ್ಸು ಯಾರ್ದು ಕಲ್ತಿರಲಿಲ್ಲ. ಸುಮ್ಮನೆ ಬಾರಪ್ಪ ಜೊತೆಲಿ ಹೋಗೋಣ ಅಂತ ಕರ್ಕೊಂಡೋಗಿದ್ರು.
ಹಾಂ
ಆವತ್ತಿನ ಕಾಲದಾಗ ಒಟ್ಟು ಊಟಕ್ಕೆ ತೊಂದರೆ ಇರೋದು ಹೇಳ್ತೀನಿ ನಾನು, ಊಟಕ್ಕೆ ತೊಂದರೆ ಬಿಡು, ಇವ್ರ ಜೊತೆ ಒಳಗೆ ಹೋದ್ರೆ ಊಟ ಆಗುತ್ತೆ ಅಂದ್ಕೊಂಡು ನಾನು ಹೋದೆ.
ಹಾಂ ಹಾಂ.
ಆಮೇಲೆ ಅವ್ರು ಮಾಡೋ ಔಷಧಿನೂ ಕಲ್ತ್ಕೊಂಡೆ. ಇದನ್ನ ಏನು ಮಾಡ್ತಾರೆ, ಯಾವ್ದಕ್ಕೆ ಏನು ಮಾಡ್ತಾರೆ ಅನ್ನೋದು ಕಲ್ತ್ಕೊಂಡು ಇದನ್ನು ನಾನು ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ ಇವತ್ತಿನವರೆಗೂ.
ಯುವಕರಂತ ಈಗ ನನ್ನಂಥವರಿಗೆ ಈಗ ನಾಟಿ ಔಷಧಿ ಕೊಡೋದ್ರಲ್ಲಿ ಈಗ ಆಸಕ್ತಿ ಇರ್ಬೋದು. ಈಗ ಯಾರನ್ನೂ ನೋಡ್ತಾ ಇಲ್ಲ, ಯುವಕರು ಕೊಡ್ತಾ ಇಲ್ಲ ಜಾಸ್ತಿ. ನಿಮ್ಮಂಥ ವಯಸ್ಸಿನವರು ಔಷಧಿ ಕೊಡೋದು ನೋಡಿದ್ದೀವಿ. ನಮ್ಮಂಥ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾತ?
ನೀವು ಕೊಡ್ಬೋದು ನೋಡಿ, ಇದೊಂದು ಚೆನ್ನಾಗಿರ್ಬೇಕು.
ಕೈ.
ಇದೊಂದು ಕೈ ಚೆನ್ನಾಗಿದ್ಬಿಟ್ರೆ, ಕೈ ಚೆನ್ನಾಗಿ, ನಿನ್ನ ಕೈ ಚೆನ್ನಾಗಿಲ್ಲ, ನಿನ್ನ ಕೈ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೇಳಿ.
ಕೈ ಹಸ್ತರೇಖೆ ಚೆನ್ನಾಗಿರ್ಬೇಕು.
ಹ್ಞೂ
ಹಸ್ತರೇಖೆ ಚೆನ್ನಾಗಿದ್ದರೆ ನೀನು ಸುಮ್ಮನೆ ಇದು ಯಾವುದೋ ಒಂದು ಗಿಡದೊಂಡೆ ಹಿಂಗೆ ಕೊಡು, ಹುಷಾರಾಗ್ತದೆ. ಒಬ್ಬಳು ಅಮ್ಮ ಈಗಲೂ ಅವಳೇನು ಜೀವ ಮಾತ್ರ. ಆಯಮ್ಮ ಏನಾಗಿತ್ತು, ಮೈಯೆಲ್ಲ ಹರಿಯಾಸ ಊದ್ಬಿಟ್ಟು ಅವಳಿಗೆ ಔಷಧಿ ಕೊಟ್ಟು ಚೆನ್ನಾಗಿ ಹುಷಾರಾಯಿತು. ಔಷಧಿ ಕೊಟ್ಟು ಬಂದ ಅನಂತರ ಏನಾಯಿತು, ಚೆನ್ನಾಗಿ ಹುಷಾರಾಯಿತು. ಚೆನ್ನಾಗಿ ಹುಷಾರಾಗಿ ಇವತ್ತು ಬರ್ತೀನಿ ಕಣಣ್ಣ, ನಾಳೆಗೆ ಬರ್ತೀನಿ ಕಣಣ್ಣ, ಪತ್ತೆ ಬಿಡ್ಸೋಕೆ ಹೇಳೋಕ್ಕೆ ಅಂತ ಅಂದರು. 3 ದಿನ ಆದರೂ ಬರಲೇ ಇಲ್ಲ. ಬಿಡು, ಬೋದ್ರೆ ಹಂಗೆ ಇಲ್ಲ, ನನಗೆ ಏನಾಗಬೇಕಾದ್ರೆ ಅನುಭವಿಸೋಳು ಅವನು ಅನುಭವಿಸ್ಕೊಂಡ್ರೆ ಸುಮ್ಮನೆ ತೆಪ್ಪಗಿದ್ದೆ. ನಾಲ್ಕನೇ ದಿನಕ್ಕೆ ರಾತ್ರಿ 9 ಗಂಟೆಗೆ ಬಂದು, 9 ಗಂಟೆಗೆ ಏನು ಔಷಧಿ ನಾನು ಹಾಂ ಪತ್ತೆ ಬಿಡಿಸ್ಬೇಕಣ್ಣ ಅಂತ ರಾತ್ರಿ 9 ಗಂಟೆಗೆ ಬಂದ್ಲ. ಆ ಅಮ್ಮ ನೋಡಿದ್ರೆ ಎಣ್ಣೆ ಹೆಂಗೆ ಸಹ ಏನು ಮಾಡೋದು ನಾನು? ಆಗೋಗಿ ದೇವರೇ ನೀನು ಗತಿ ಕಣಪ್ಪ, ನಿಂದು ಕಣಪ್ಪ ಇದೆಲ್ಲ ನಂದಲ್ಲ ಅಂತ ಹೇಳ್ಬಿಟ್ಟು ನಾನು ತರೋ ಔಷಧಿ ಸಿಕ್ಕಲಿಲ್ಲ ಪಾಪ. ಯಾಕೆ ಚಿಕ್ಕ ಮಗಾದರೂ ನೀನು ಕೇಳಿಬಿಟ್ಟೆ ಅದು ನಾನು ಕೊಡೋ ಔಷಧಿ ಸಿಕ್ಕಲಿಲ್ಲ. ಯಾವುದೋ ಒಂದು ಬ್ಯಾರೆ ಔಷಧಿಯ ಭಗವಂತ ಕೈ ಮುಗಿದ್ಬಿಟ್ಟು ಬ್ಯಾರೆ ಔಷಧಿ ಕಿತ್ಕೊಂಡು ಕಿತ್ಕೊಂಡು ಅದನ್ನೇ ಹಿಂಡಿ ಕೊಟ್ಟು ಕುಡಿದ್ಲ ಅಮ್ಮ. ಅದೇನು ಅವಳ ಶರೀರಕ್ಕೆ ಹಿಡಿತೋ ಅದೇನಾಯ್ತು ಕಣೆ, ಇವತ್ತು ಒಂಥರ ತಗರದಂಗೆ ಒಳ್ಳೆ ಅಂತ ಯಪ್ಪ ಎಂಥ ಔಷಧಿ ಕೊಟ್ಟಪ್ಪ ಅಂತ ಇವತ್ತು ಕೈ ಮುಗಿತಾರೆ. ಅದು ನಾವು ಒಟ್ಟಿನಲ್ಲಿ ಅಷ್ಟೇಗೆ ಚೆನ್ನಾಗಿದ್ದು ಕೊಟ್ಟರೆ ಎಲ್ಲವೂ ಪಾಸಾಗ್ತವೆ. ನೀನು ಯಾವ್ದು ಮಾಡ್ತೀನಿ ಅಂತೀಯ, ಬೇಕಾದ್ರೆ ಒಂದು 3 ತೋರು ಕೊಡ್ತೀನಿ. ಮೂರು ಮೂರೇ ಮಾಡ್ಕೊಂಡು ಸಾಕಾದರೆ ಎಲ್ಲನೂ ಮಾಡು. ನಾನು ಮಾಡಿದ್ಮ್ಯಾಗೆ ಮಾಡ. ಇವಾಗ ನಮ್ಮ ಶಿವನಿಗೆ ಕಲಿಸಿದ್ದೀನಿ, ಮೊಮ್ಮಗನಿಗೆ ಕಲ್ದವನೇ ಕಲಿಸಿದ್ದೀನಿ.